ಇವತ್ತು pratap simha ಅವರು ಅನಾವಶ್ಯಕವಾಗಿ ಮಹಿಷಿಯನ್ನು ವಿರೋಧಿಸ್ತಾ ಇವರು ಕಾಲ ಕಳೀತಾ ಇದ್ದಾರೆ. ಬರೀ ಇವರು ಯಾವಾಗ 3, 9, 9.5 ವರ್ಷದಿಂದನೂ ಸಹ ವಿವಾದದ ಹೇಳಿಕೆಯಿಂದಲೇ ಪ್ರಚಲಿತರಾಗಿ ಇವರು ಉಳ್ಕೊಂಡ್ ಬಂದವ್ರೆ. ಇವರ ಅಭಿವೃದ್ಧಿ ಶೂನ್ಯ. ಮಹಿಷಾಸುರನ್ನ ಅಬದ್ಧ ಅಸಹ್ಯ ಅಂತ ಹೇಳಿ ಸಂಬೋಧನೆ ಮಾಡ್ತಾರಲ್ಲ, ಇವತ್ತು ಮಹಾರಾಜರ ವಂಶಕ್ಕೆ ಅವರು ಅವಮಾನ ಮಾಡ್ತಾ ಇದ್ದಾರೆ. ಪ್ರೇರಣೆಯಿಂದ Mysuru ಇನ ಶಾಂತಿನ ಕದಡ್ತಾ ಇದ್ದಾರೆ. ಇತಿಹಾಸ ಉಳ್ಳ ಒಂದು ಮಹಿಷಿಯನ್ನ ವಿರೋಧ ಮಾಡ್ತಾ ಇರೋದು ಮತ್ತು ಒಂದು ಸಮುದಾಯಕ್ಕೆ ಧಕ್ಕೆ ತರುವಂತ ಕೆಲಸ ಮತ್ತು ಒಂದು ಸಮುದಾಯಕ್ಕೆ ಕಳಂಕ ಹೊರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಚಾಮುಂಡಿ ಚಲೋ ಮಾಡಿದ್ರೆ ನನ್ನ ಬೆಂಬಲ ಇಲ್ಲ ಸರ್. ಕಾರ್ಯಕರ್ತರು ತುಂಬಾ ನೊಂದ್ಕೊಂಡಿದ್ದಾರೆ.
ಭಾರತದ ಮೂಲ ನಿವಾಸಿಗಳ ರಾಜ ಅಂತಾನೆ ಕರೆಯಲ್ಪಡುವ ಮಹಿಷ ದಸರಾ ವಿರುದ್ಧ bjp ಮುಖಂಡರು ಮಾಡ್ತಾ ಇರುವಂತಹ ಕೆಟ್ಟ ರಾಜಕೀಯ ಏನು? ಯಾಕೆ ಮಹಿಷನ ವಿರುದ್ಧ bjpಗೆ ಇಷ್ಟೊಂದು ಅಸಹನೆ ಇದೆ? Mysuru ಲ್ಲಿ ಮಹಿಷ ದಸರಾಕ್ಕೆ ವಿರೋಧವೇ ಆ ಪಕ್ಷಕ್ಕೆ ಮುಳುವಾಗಲಿದೆಯಾ? ಅದರಲ್ಲೂ ವಿಶೇಷವಾಗಿ ಸಂಸದ pratap simha ಅವರ ಆಕ್ರಮಣಕಾರಿ ಧೋರಣೆ, ದಲಿತ ಮುಖಂಡರನ್ನೇ ಗುರಿಯಾಗಿಸಿ ಆಡಿರುವಂತಹ ಅವಹೇಳನ ಧಾಟಿಯ ಮಾತುಗಳು bjpಗೆ ಸಂಕಷ್ಟ ತಂದೊಡ್ಡಿದೆಯಾ? ದ್ವೇಷ ಸುಳ್ಳುಗಳ ಆಧಾರದಲ್ಲೇ ಚುನಾವಣೆ ಗೆಲ್ತಾ ಬಂದಿರುವಂತಹ bjpಗೆ ಈಗ Mysuru ಲ್ಲಿ ಮಹಿಷ ದಸರಾಕ್ಕೆ ವಿರೋಧ ದುಬಾರಿಯಾಗಿ ಪರಿಣಮಿಸಲಿದೆಯಾ? bjpಯ ಸುಳ್ಳುಗಳನ್ನ ನಂಬಿ ಅದರ ಹಿಂದೆ ನಿಂತಿದ್ದಂತಹ ದಲಿತರು ಆ ಪಕ್ಷದ ವಿರುದ್ಧ ತಿರುಗಿ ಬೀಳುವಂತೆ ಮಾಡಿದ್ರೆ ಸಂಸದ pratap simha. ಪ್ರಮುಖವಾಗಿ ದಲಿತ ಸಮುದಾಯ ಸೇರಿದಂತೆ ಅನೇಕ ಸಮುದಾಯಗಳ ಜೊತೆಗೂಡಿ ಇದೇ ತಿಂಗಳ ಅಕ್ಟೋಬರ್ 13ರಂದು ಚಾಮುಂಡಿ ಬೆಟ್ಟದಲ್ಲಿರುವಂತಹ ಮಹಿಷ ಮೂರ್ತಿಗೆ ಪುಷ್ಪಾರ್ಚನೆಯನ್ನ ಮಾಡಿ ಮಹಿಷ ದಸರಾ ಆಚರಣೆಗೆ ಮುಂದಾಗಿದ್ರು. ಇದಕ್ಕಾಗಿ ಕಳೆದ ಒಂದು ತಿಂಗಳ ಹಿಂದಿನಿಂದಲೇ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ತಾ ಇದ್ರು. ಆದ್ರೆ ಸಂಸದ pratap simha ಕಳೆದ ಒಂದು ವಾರದಿಂದ ಮಹಿಷ ದಸರಾಗೆ ವಿರೋಧವನ್ನ ವ್ಯಕ್ತಪಡಿಸಿ ಮಹಿಷ ದಸರಾಗೆ ಅನುಮತಿ ಕೊಟ್ರೆ ಅದೇ ದಿನ ಅದೇ ಸಮಯಕ್ಕೆ ನಾವು ಸಹ ಚಲೋ ಚಾಮುಂಡಿ ಮಾಡ್ತೇವೆ ಅಂತ ಹೇಳಿಕೆಯನ್ನ ಕೊಟ್ರು. ಮಹಿಷ ದಸರಾ ಆಚರಿಸಿದ್ರೆ ಆಕಾಶವೇ ಕಳಚಿ ಬೀಳುತ್ತೆ ಎಂಬ ರೀತಿಯಲ್ಲಿ ಜಿದ್ದಿಗೆ ಬಿದ್ದ ಹಾಗೆ ವಿರೋಧಿಸಿಕೊಂಡು ಬಂದಿದ್ದಾರೆ pratap simha. ಅಕ್ಟೋಬರ್ 9ರಂದು ದಿಢೀರನೆ ತುರ್ತು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಚಲೋ ಚಾಮುಂಡಿ ಪೋಸ್ಟರ್ ಬಿಡುಗಡೆ ಮಾಡಿದ್ರು pratap simha. ಅಷ್ಟಕ್ಕೆ ತೃಪ್ತರಾಗದ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಂಘರ್ಷ ಹೊಡೆದಾಟವಾದರೂ ಮಹಿಷ ದಸರಾ ಆಚರಣೆಯನ್ನ ತಡೆಯುತ್ತೇವೆ, ಈಗಲೇ ಅವರಿಗೆ ಬುದ್ಧಿ ಕಲಿಸಿ ಮಹಿಷ ದಸರಾ ಆಚರಣೆ ಮಾಡಲು ಬರೋರನ್ನ ತುಳಿದು ಹೊಸಕಿ ಹಾಕ್ತೇವೆ ಅಂತ ಹೇಳ್ಬಿಟ್ರು. ಇದರ ಜೊತೆಗೆ Mysuru ಪ್ರಾಂತ್ಯದ ದಲಿತರ ರಕ್ಷಣಾ ಕೇಂದ್ರ ಅಂತಾನೆ ಹೆಸರುವಾಸಿಯಾಗಿರುವಂತಹ Mysuru ನಗರದ ಅಶೋಕ್ಪುರಂ ಹೆಸರು ಹೇಳಿ ಕೆಲವು ದಲಿತ ಮುಖಂಡರ ವಿರುದ್ಧ ಹಗುರವಾಗಿ ಅವಹೇಳನಕಾರಿಯಾಗಿ ಮಾತಾಡೇ ಬಿಟ್ರು. ಇದರಿಂದ ಸಿಟ್ಟಿಗೆದ್ದಂತಹ ದಲಿತ ಸಮುದಾಯದ ಮತ್ತು ಇತರೆ ವರ್ಗದವರು ಸಂಸದ pratap simha ವಿರುದ್ಧ ತಿರುಗಿ ಬಿದ್ರು.
ಈ ನಡುವೆ ಬಿಜೆಪಿಯಲ್ಲಿಯೇ ಮಹಿಷ ದಸರಾ ಪರವಾಗಿ ಗಟ್ಟಿಯಾಗಿ ನಿಂತವರು ಇದ್ದಾರೆ. ಅದರ ಆಚರಣೆಗೆ ಬಿಜೆಪಿಯ ಎಸ್ಸಿ ಮೋರ್ಚಾ ಬೆಂಬಲವನ್ನ ವ್ಯಕ್ತಪಡಿಸಿದ್ದು ಆಚರಣೆಗೆ ಅವಕಾಶ ನೀಡುವಂತೆ ಕೇಳಿಕೊಂಡಿದೆ. ಇದು ಈಗ bjp ನಾಯಕರನ್ನ ದೊಡ್ಡ ಇಕ್ಕಟ್ಟಿಗೆ ಸಿಲುಕಿಸಿದೆ. Mysuru ಇನಲ್ಲಿ ಮಹಿಷ ದಸರಾ ಆಚರಣೆಗೆ Mysuru ನಗರ ಪೊಲೀಸ್ ಆಯುಕ್ತರು ಅನುಮತಿಯನ್ನ ನಿರಾಕರಿಸಿದ ಬೆನ್ನಿಗೆ ಮಹಿಷ ದಸರಾ ಪರವಾಗಿ ನಾಡಿನಾದ್ಯಂತ ಬೆಂಬಲ ವ್ಯಕ್ತವಾಗಿದೆ. bjp ಮುಖಂಡ ಗಿರಿಧರ್ ಮಹಿಷ ದಸರಾ ನಿಲ್ಲಿಸಲು ಪ್ರತಾಪ್ ಸಿಂಹ ಯಾರು ಅಂತ ಕೇಳಿದ್ದಾರೆ. bjp ಮಾಜಿ ಶಾಸಕರುಗಳಾದ S A Ramdas, L Nagendra, Harshvardhan ಸೇರಿದಂತೆ ಪಕ್ಷದಲ್ಲಿ ಯಾರ ಬೆಂಬಲವೂ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಇಲ್ಲ ಅಂತ ಹೇಳಿದ್ದಾರೆ ಗಿರಿಧರ್. ಪ್ರತಾಪ್ ಸಿಂಹ bjp ಹೆಸರನ್ನ ಬಳಸಿಕೊಂಡು ಮಹಿಷ ದಸರಾಗೆ ಅಡ್ಡಿಪಡಿಸ್ತಾ ಇದ್ದಾರೆ. ಈ ವಿಚಾರ ಪಕ್ಷದ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗಿಯೇ ಇಲ್ಲ ಅಂತ ಗಿರಿಧರ್ ಹೇಳಿರೋದು ಮಹತ್ವವನ್ನ ಪಡೆದಿದೆ. ಹಾಗಾದ್ರೆ ಪ್ರತಾಪ್ ಸಿಂಹ ವೈಯಕ್ತಿಕ ಅಜೆಂಡವನ್ನ ಇಟ್ಕೊಂಡು ಅದನ್ನ ವಿರೋಧ ಮಾಡ್ತಾ ಇದ್ದಾರಾ? ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದು ಈ bjp ಸಂಸದರ ಉದ್ದೇಶನ? ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಮಹಿಷ ದಸರಾಗೆ ಅವಕಾಶ ನೀಡಬೇಕು ಅನ್ನೋದು Mysuru ಇನ bjp ಮುಖಂಡ ಗಿರಿಧರ್ ಒತ್ತಾಯ ಆಗಿದೆ. ಈ ಮೂಲಕ ಅವರು ಮಹಿಷ ದಸರಾಗೆ ಬಿಜೆಪಿಯ ವಿರೋಧ ಇಲ್ಲ ಎಂಬ ಅಂಶವನ್ನ ಹೇಳಿದಂತಾಗಿದೆ. ಶಾಸಕ ಶ್ರೀವತ್ಸ ಅವರಿಗೂ ಕೂಡ ಮಹಿಷ ದಸರಾ ವಿರೋಧ ಇಷ್ಟ ಇಲ್ಲ, ತಲಹರಟೆ ಪ್ರತಾಪ್ ಸಿಂಹ ಬಲವಂತಕ್ಕೆ ಒಲ್ಲದ ಮನಸ್ಸಿನಿಂದ ಅವರು ವಿರೋಧ ಮಾಡ್ತಾ ಇದ್ದಾರೆ ಅಂತ ಕೂಡ ಗಿರಿಧರ್ ಹೇಳಿದ್ದಾರೆ. ದಲಿತರು ಮಹಿಷ ದಸರಾ ಆಚರಣೆ ಮಾಡ್ತಾ ಇರೋದನ್ನ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಸಹಿಸಿಕೊಳ್ಳೋದಿಕ್ಕಾಗ್ತಾ ಇಲ್ಲ, ಹಾಗಾಗಿ ಅವರು ಮಹಿಷ ದಸರಾ ವಿರೋಧ ಮಾಡ್ತಾ ಇರೋದು. ಈತ 100ಕ್ಕೆ 100ರಷ್ಟು ದಲಿತ ವಿರೋಧಿ, ಹಾಗಾಗಿನೇ ಮಹಿಷ ದಸರಾ ಆಚರಣೆ ಮಾಡುವವರನ್ನ ತುಳಿದು ಹಾಕ್ತೇನೆ, ಹೊಸಕಿ ಹಾಕ್ತೇನೆ ಅಂತ ಹೇಳ್ತಾ ಇದ್ದಾರೆ ಅಂತ bjp ಎಸ್ಸಿ ಮೋರ್ಚಾ ಪದಾಧಿಕಾರಿಗಳು ಆರೋಪ ಮಾಡಿದ್ದಾರೆ. ಮಹಿಷ ಕೆಟ್ಟ ವ್ಯಕ್ತಿ ಆಗಿದ್ರೆ Mysuru ಇನ ಮಹಾರಾಜರು ಯಾಕೆ ಮಹಿಷನ ಅಷ್ಟು ದೊಡ್ಡ ಪ್ರತಿಮೆಯನ್ನ ನಿರ್ಮಾಣ ಮಾಡ್ತಿದ್ರು? ಅಂಥ ಪ್ರತಿಮೆಯನ್ನೇ ಅಬದ್ಧ, ಅಸಹ್ಯ ಅಂತ ಹೇಳುವ ಮೂಲಕ ಪ್ರತಾಪ್ ಸಿಂಹ Mysuru ಮಹಾರಾಜರಿಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಗಿರಿಧರ್ ಕಿಡಿಕಾರಿದ್ದಾರೆ.
ಮಹಿಷಾಸುರನ್ನ ಅಬದ್ಧ, ಅಸಹ್ಯ ಅಂಥೇಳಿ ಸಂಬೋಧನೆ ಮಾಡ್ತಾರಲ್ಲ, ಇವತ್ತು ಮಹಾರಾಜರ ವಂಶಕ್ಕೆ ಅವರು ಅವಮಾನ ಮಾಡ್ತಾ ಇದ್ದಾರೆ. ಅವರು ದೆವ್ವ ಅಂತ ಸಂಬೋಧನೆ ಮಾಡ್ತಾ ಇದ್ದಾರೆ. ಆ ದೆವ್ವ ಅನ್ನೋ ಸಂಬೋಧನೆ ಮಾಡ್ತಾ ಮಹಾರಾಜರ ವಂಶಕ್ಕೆ ಅವರು ಅವಮಾನ ಮಾಡ್ತಾ ಇದ್ದಾರೆ.
ಸಣ್ಣವರಿದ್ದಾಗ ನಮ್ಮ ತಂದೆ ತಾಯಿ ಚಾಮುಂಡಿ ಬೆಟ್ಟಕ್ಕೆ ಕರೆದುಕೊಂಡು ಹೋಗಿ ಮಹಿಷನ ಮುಂದೆ ನಿಲ್ಲಿಸಿ ಪೂಜೆ ಮಾಡಿ ಮಹಿಷನ ಕಾಲಿನ ಕೆಳಗಡೆ ನುಗ್ಗಿಸ್ತಾ ಇದ್ರು. ಮಹಿಷನ ರೀತಿ ಇರಲಿ ಅನ್ನೋದು ಅದರ ಉದ್ದೇಶ ಆಗಿತ್ತು ಅಂತ bjp ಮುಖಂಡ ಗಿರಿಧರ್ ಹೇಳಿದ್ದಾರೆ. ಈ ಹಿಂದೆ ಪ್ರತಾಪ್ ಸಿಂಹ ಮುಸ್ಲಿಮರ ವಿರುದ್ಧ ಮಾತನಾಡಿ ಪಕ್ಷಕ್ಕೆ ಕೆಟ್ಟ ಹೆಸರನ್ನ ತಂದಿದ್ರು. ಈಗ ದಲಿತರ ವಿರುದ್ಧ ಹೇಳಿಕೆಯನ್ನ ನೀಡಿ ಪಕ್ಷಕ್ಕೆ ಮತ್ತಷ್ಟು ಹಿನ್ನಡೆ ಉಂಟು ಮಾಡ್ತಾ ಇದ್ದಾರೆ ಎಂಬ ಗಿರಿಧರ್ ಹೇಳಿಕೆಯಂತೂ bjp ನಾಯಕರಲ್ಲಿ ಒಂದು ಬಗೆಯ ದಿಗಿಲಿಗೆ ಕಾರಣ ಆಗಿದೆ. ತುರ್ತು ಪತ್ರಿಕಾಗೋಷ್ಠಿ ನಡೆಸಿದ Mysuru ನಗರ bjp ಎಸ್ಸಿ ಮೋರ್ಚಾ ಅಧ್ಯಕ್ಷ ಸಿ ಈಶ್ವರ್, ಸಂಸದ ಪ್ರತಾಪ್ ಸಿಂಹ ಒಬ್ಬ ದಲಿತ ವಿರೋಧಿ, ಆ ಕಾರಣಕ್ಕಾಗಿ ಮಹಿಷ ದಸರಾ ಆಚರಣೆ ಮಾಡುವವರನ್ನ ತುಳಿದು ಹಾಕ್ತೇನೆ, ಹೊಸಕಿ ಹಾಕ್ತೇನೆ ಅಂತ ಹೇಳ್ತಾ ಇದ್ದಾರೆ. Mysuru ಪ್ರಾಂತದ ದಲಿತರ ರಕ್ಷಣಾ ಕೇಂದ್ರವಾದ ನಮ್ಮ ಅಶೋಕಪುರಂ ಬಗ್ಗೆ ಮತ್ತು ದಲಿತ ಮುಖಂಡರ ವಿರುದ್ಧ ಹಗುರವಾಗಿ ಮಾತನಾಡಿದ್ದಾರೆ. ಇವರಿಗೆ Mysuru ಇನ ಮತ್ತು ಅಶೋಕಪುರಂನ ಇತಿಹಾಸ ಏನ್ ಗೊತ್ತು? ನಾವು ಕಳೆದ 30 ವರ್ಷಗಳಿಂದ Mysuru ನಗರದಲ್ಲಿ bjp ಕಟ್ಟಲು ದುಡಿದಿದ್ದೇವೆ. ಈತ ಚುನಾವಣೆಗಾಗಿ ಕಳೆದ 9 ವರ್ಷಗಳಲ್ಲಿ Mysuru ಇಗೆ ಬಂದಿರೋದು. ಈತನಿಗೆ Mysuru ಇನ ಬಗ್ಗೆ, ಮಹಿಷನ ಇತಿಹಾಸದ ಬಗ್ಗೆ ಏನ್ ಗೊತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ಸಂಸದ ಪ್ರತಾಪ್ ಸಿಂಹನ ಹೇಳಿಕೆಯಿಂದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ bjpಗೆ ಹಿನ್ನಡೆಯಾಗಿದೆ. ಈಗ ಮತ್ತಷ್ಟು ಹಿನ್ನಡೆಯಾಗಲಿದೆ. ಹಾಗಾಗಿ ಈತನ ಹೇಳಿಕೆ ನಡವಳಿಕೆಗಳ ವಿರುದ್ಧ bjp ವರಿಷ್ಠರಿಗೆ ದೂರನ್ನ ನೀಡಲಿದ್ದೇವೆ ಅಂತ ಹೇಳಿದ್ದಾರೆ. ಮಹಿಷ ದಸರಾ ಆಚರಣೆಗೆ ಅಡ್ಡಿಪಡಿಸುವ ಮುನ್ನ bjp ಕಾರ್ಯಕರ್ತರ ಸಭೆಯನ್ನೇ ಮಾಡಿಲ್ಲ. ನಾವೆಲ್ಲ ತಳಮಟ್ಟದಲ್ಲಿ ಪಕ್ಷ ಕಟ್ಟಿದ್ದೇವೆ. ನಮ್ಮ ಜೊತೆ ಯಾವುದೇ ಸಭೆ ಮಾಡದೆ ಏಕಾಏಕಿ ನಿರ್ಧಾರ ಮಾಡಿ ಮಹಿಷ ದಸರಾಗೆ ಅಡ್ಡಿಪಡಿಸಿದ್ದಾರೆ. ಇವರ ನಡೆಯ ವಿರುದ್ಧ ಮತ್ತು ಇವರ ಮೇಲೆ ಶಿಸ್ತು ಕ್ರಮ ಜರುಗಿಸುವಂತೆ ವರಿಷ್ಠರನ್ನ ಭೇಟಿಯಾಗಿ ಮನವಿ ಮಾಡ್ತೇವೆ ಅಂತ ಹೇಳಿದರು. ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಹೈಕೋರ್ಟ್ಗೆ ಹೋಗಬಹುದು, ಏನಾಗುತ್ತೋ ನೋಡೋಣ. ಪೂರ್ವ ನಿಗದಿಯಂತೆ ಮಹಿಷ ದಸರಾ ಆಚರಣೆ ಮಾಡ್ತೇವೆ. ಪೊಲೀಸ್ ಇಲಾಖೆ ಏಕಮುಖ ನಿರ್ಧಾರ ಕೈಗೊಳ್ಳೋದು ಸರಿಯಲ್ಲ. ನಾವು ಈಗಾಗಲೇ ಸುಮಾರು 10 ಜಿಲ್ಲೆಗಳಿಂದ ಜನರು ಬರುವಂತೆ ಆಹ್ವಾನ ನೀಡಿದ್ದೇವೆ. ಅವರೆಲ್ಲರೂ ಬರ್ತಾರೆ ಅಂತ ಮಹಿಷ ದಸರಾ ಆಚರಣಾ ಸಮಿತಿ ಅಧ್ಯಕ್ಷ ಪುರುಷೋತ್ತಮ್ ಹೇಳಿದ್ದಾರೆ. ಮಹಿಷ ದಸರಾ ವಿರೋಧಿಸುವ ಮೂಲಕ ಮಾಡ ಹೊರಟಿದ್ದಂಥ ಒಂದು ರಾಜಕಾರಣ ಈಗ ಈ ಬಗೆಯಲ್ಲಿ bjpಗೆ ತಿರುಗುಬಾಣವಾಗಿ ನಾಟಿದೆ. ಸಂಸದ ಪ್ರತಾಪ್ ಸಿಂಹ 2 ಬಾರಿ ಸಂಸದರಾದರೂ ಕೂಡ ಪಕ್ಷದಲ್ಲಿ ಅಷ್ಟಾಗಿ ಯಾರೊಂದಿಗೂ ವಿಶ್ವಾಸವನ್ನ ಇಟ್ಕೊಂಡಿಲ್ಲ ಎಂಬ ಆರೋಪ ಅವರ ಪಕ್ಷದ ವಲಯಗಳಲ್ಲಿ ಈ ಹಿಂದಿನಿಂದಲೂ ಕೂಡ ಕೇಳಿಬರ್ತಿತ್ತು. ಪ್ರತಾಪ್ ಸಿಂಹ ಅಭಿವೃದ್ಧಿಗಿಂತ ವಿವಾದಗಳನ್ನ ಹುಟ್ಟುಹಾಕಿ ಚಾಲ್ತಿಯಲ್ಲಿರುವಂತಹ ಸಂಸದ, ಹಾಗಾಗಿ ಅವರನ್ನ ಇನ್ನೂ ಇಟ್ಕೊಂಡಿದ್ದಾರೆ ಅನ್ನುವಂಥ ಮಾತುಗಳು bjp ವಲಯಗಳಲ್ಲಿ ಕೇಳಿಬರ್ತಿತ್ತು. 2019ರಲ್ಲಿ ನಡೆದಂಥ ಉಪಚುನಾವಣೆಯಲ್ಲಿ ಹುಣಸೂರು ಕ್ಷೇತ್ರದ ಜವಾಬ್ದಾರಿ ವಹಿಸಿಕೊಂಡಂತಹ ಪ್ರತಾಪ್ ಸಿಂಹ bjp ಅಭ್ಯರ್ಥಿ ಎಚ್ ವಿಶ್ವನಾಥ ಸೋಲಿಗೆ ನೇರ ಕಾರಣರಾಗಿದ್ರು ಅನ್ನುವಂಥ ಮಾತುಗಳು ಕೂಡ ಕೇಳಿಬಂದಿದ್ವು. Mysuru ಇನ ಕಸ ಸಂಗ್ರಹ ವಿಚಾರದ ಸೋಯೇಜ್ ಫಾರಂ ವಿಚಾರವಾಗಿ ಅಂದಿನ ಶಾಸಕ ಎಸ್.ಎ. ರಾಮದಾಸ್ ಅವರೊಂದಿಗೆ ವಿರೋಧ ಕಟ್ಕೊಂಡಿದ್ರು. ಇದರ ಜೊತೆಗೆ ಶಾಸಕ ರಾಮದಾಸ್ ಅವರ ಕ್ಷೇತ್ರದಲ್ಲಿ ಶಾಸಕರ ಅನುದಾನದಲ್ಲಿ ಬಸ್ ನಿಲ್ದಾಣವನ್ನ ಕಟ್ಟಿಸಿದ್ರೆ ಅದು ಗುಂಬಜ್ ಮಾದರಿಯಲ್ಲಿದೆ, ಅದನ್ನ ಒಡೆದು ಹಾಕಬೇಕು ಅಂತ ಶಾಸಕ ರಾಮದಾಸ್ ವಿರುದ್ಧ ತಿರುಗು ಬಿದ್ದು ದೊಡ್ಡ ರಂಪಾಟವೇ ನಡೆದಿತ್ತು. ಇನ್ನು ಗ್ಯಾಸ್ ಪೈಪ್ಲೈನ್ ಅಳವಡಿಕೆ ವಿಚಾರವಾಗಿ ಅಂದಿನ ಚಾಮರಾಜನಗರ ಕ್ಷೇತ್ರದ bjp ಶಾಸಕರಾಗಿದ್ದಂಥ ಎಲ್ ನಾಗೇಂದ್ರ ಅವರೊಂದಿಗೂ ಕೂಡ ದೊಡ್ಡ ವಾಗ್ವಾದ ನಡೆದಿತ್ತು. ಇನ್ನು ನಂಜನಗೂಡು bjp ಶಾಸಕರಾಗಿದ್ದಂಥ ಹರ್ಷವರ್ಧನ್ ಅವರೊಂದಿಗೂ ಕೂಡ ಕರೋನಾ ಪ್ರಾರಂಭದಲ್ಲಿ ನಂಜನಗೂಡಿನ ಜುಬಿಲಿಯಂಟ್ ಫ್ಯಾಕ್ಟರಿ ವಿಚಾರವಾಗಿ ಬಹಿರಂಗವಾಗಿ ಪರಸ್ಪರ ಕಚ್ಚಾಟ ಆಗಿತ್ತು.
ಈ ಬಾರಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ವರುಣಾ ಕ್ಷೇತ್ರದಿಂದ ವಿ ಸೋಮಣ್ಣ ಅವರ ಪರ ಪ್ರಚಾರ ಮಾಡೋದಿಕ್ಕೆ ಇವರು ಹೋದ ಹಲವು ಗ್ರಾಮಗಳಲ್ಲಿ ದಲಿತರು ಸಂಸದ pratap simha ಅವರನ್ನ ಗ್ರಾಮದೊಳಗೆ ಬಿಟ್ಕೊಳ್ಳದೆ ಗಲಾಟೆ ಮಾಡಿ ಕಳುಹಿಸಿದ್ರು. ವರುಣಾ ಕ್ಷೇತ್ರದಲ್ಲೂ ರಸ್ತೆಯಲ್ಲಿ ಹೋಗುವವರ ನಡುವೆ ಬೈಕ್ ಡಿಕ್ಕಿಯಾಗಿದ್ರೆ ಸಿದ್ದರಾಮಯ್ಯ ಅಣ್ಣನ ಮಗ ನಮ್ಮ ಕಾರ್ಯಕರ್ತನ ಮೇಲೆ ಹಲ್ಲೆ ಮಾಡಿದ್ದಾನೆ ಅಂತ ಹೇಳಿಕೆಯನ್ನ ಕೊಟ್ಟು ದೊಡ್ಡ ವಿವಾದವನ್ನ ಸೃಷ್ಟಿ ಮಾಡಲು ಹೊರಟಿದ್ರು. ಪೊಲೀಸರ ಸಮಯ ಪ್ರಜ್ಞೆಯಿಂದ ಅದು ತಪ್ಪಿತು. ಇದಾದ ನಂತರ ವಿ ಸೋಮಣ್ಣ pratap simha ಅವರನ್ನ ಪ್ರಚಾರಕ್ಕೆ ಕರೆದುಕೊಂಡು ಹೋಗದೆ ದೂರ ಇಟ್ರು. ಸೋಲಿನ ನಂತರ pratap simha ಅವರನ್ನ ವಿ ಸೋಮಣ್ಣ ಹತ್ತಿರಕ್ಕೆ ಸೇರಿಸ್ತಾ ಇಲ್ಲ ಅನ್ನುವಂಥ ಮಾತುಗಳು ಪಕ್ಷದ ವಲಯಗಳಲ್ಲೇ ಕೇಳಿಬರ್ತಿದೆ. ಯಾವುದೇ ವಿಚಾರ ಆದರೂ ಸಂಸದ pratap simha ಮಧ್ಯ ಬಂದು ನನ್ನಿಂದಲೇ bjp ಅನ್ನುವಂತೆ ನಡೆದುಕೊಳ್ತಾ ಇರೋದು Mysuru ಇನಲ್ಲಿ ಪಕ್ಷದ ಅನೇಕ ನಾಯಕರು ಮತ್ತೆ ಕಾರ್ಯಕರ್ತರಿಗೆ ಇಷ್ಟ ಇಲ್ಲ. ಈತನನ್ನ ಹೀಗೆ ಬಿಟ್ರೆ ಪಕ್ಷವನ್ನ ಮುಗಿಸಿ ಬಿಡ್ತಾನೆ, ಹಾಗಾಗಿ ಈತನನ್ನ ಈಗಲೇ ಪಕ್ಷದಿಂದ ದೂರ ಇಡಬೇಕು ಅಂತ ಬಯಸಿರುವಂತಹ ಮುಖಂಡರುಗಳು bjp ಟಿಕೆಟ್ ನೀಡದಂತೆ ಹೈಕಮಾಂಡ್ ಮೇಲೆ ಒತ್ತಡವನ್ನ ಹೇರಿದ್ದಾರೆ ಅಂತ ಹೇಳಲಾಗಿದೆ. bjp ಜೆಡಿಎಸ್ ಮೈತ್ರಿಯಾಗಿರುವ ಹಿನ್ನೆಲೆಯಲ್ಲಿ Mysuru ನ್ನ ಜೆಡಿಎಸ್ಗೆ ಬಿಟ್ಟುಕೊಡಲು ಬಿಜೆಪಿಯ ಪ್ರಮುಖ ನಾಯಕರು ಮುಂದಾಗಿದ್ದಾರೆ ಎನ್ನುವಂಥ ಸುದ್ದಿನೂ ಇದೆ. ಬಿಜೆಪಿಯಿಂದಲೇ ತನ್ನ ರಾಜಕೀಯ ಜೀವನ ಕಂಡುಕೊಂಡು ಜೆಡಿಎಸ್ನಿಂದ 3 ಬಾರಿ ಕೆಆರ್ ನಗರ ಕ್ಷೇತ್ರದ ಶಾಸಕರಾಗಿದ್ದಂತಹ ಸಾರಾ ಮಹೇಶ್ ಅವರಿಗೆ Mysore ಕೊಡಗು ಕ್ಷೇತ್ರವನ್ನ ಬಿಟ್ಟುಕೊಟ್ರೆ ನಮ್ಮ ಪಕ್ಷದಲ್ಲಿದ್ದಂಥ ಹಳೆಯ ಸ್ನೇಹಿತರಿಗೆ ಸಹಾಯ ಮಾಡಿದ ಹಾಗೂ ಆಗತ್ತೆ, ಇತ್ತ ಸಂಸದ pratap simha ಅವರಿಗೆ Mysuru ಇನಿಂದ ಗೇಟ್ ಪಾಸ್ ನೀಡಿದ ಹಾಗೂ ಆಗತ್ತೆ ಅನ್ನುವಂಥ ಚರ್ಚೆಗಳು ಪಕ್ಷದ ಒಳಗೆ ನಡೀತಾ ಇರುವುದೇನು ಗುಟ್ಟಾಗಿ ಉಳಿದಿಲ್ಲ. ಮೊನ್ನೆ ಜೆಡಿಎಸ್ bjp ಮೈತ್ರಿ ಘೋಷಣೆ ಆದ ಬೆನ್ನಿಗೆ pratap simha ದೇವೇಗೌಡರ ಮನೆಗೆ ಹೋಗಿ ಅವರ ಕಾಲಿಗೆರಗಿದ್ದು ಚರ್ಚೆಯಾಗಿತ್ತು. ಈಗ ಲೋಕಸಭೆ ಚುನಾವಣೆ ಸಮೀಪಿಸ್ತಾ ಇರುವಂತೆಯೇ pratap simha ಅವರಿಗೆ ಟಿಕೆಟ್ ತಪ್ಪುವ ಮತ್ತು ಟಿಕೆಟ್ ಸಿಕ್ಕಿದ್ರೂ ಕೂಡ ಪಕ್ಷದೊಳಗೆ ಬಂಡಾಯ ಎದುರಿಸುವಂತಹ ಭಯ ಆವರಿಸಿದ ಹಾಗೆ ಕಾಣಿಸ್ತಾ ಇದೆ. ಅದಕ್ಕಾಗಿ ಜೋರಾಗಿ ಹಿಂದುತ್ವದ ಹೆಸರಲ್ಲಿ ಗಲಾಟೆಯನ್ನ ಎಬ್ಬಿಸಿ ಮತ್ತೆ ಕಾರ್ಯಕರ್ತರನ್ನ ಒಲಿಸಿಕೊಳ್ಳಲು, ವರಿಷ್ಠರ ಗಮನ ಸೆಳೆಯಲು ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ಕಳೆದ ಕೆಲವು ವರ್ಷಗಳಿಂದ Mahisha Dasara ಹೆಚ್ಚು ಸುದ್ದಿಯಲ್ಲಿದೆ. ಆದರೆ ವಿವಾದ ಶುರುವಾದದ್ದು bjp ಸರ್ಕಾರ ಬಂದ ಬಳಿಕ. ಮಹಿಷನ ಹೆಸರಿನಿಂದಲೇ Mysore ಎಂಬ ಹೆಸರು ಬಂದಿರುವಾಗ Mahisha Dasara ವಿರೋಧಿಸುವವರ ದ್ವಂದ್ವ ಎಂಥದ್ದು? ಮಹಿಷನಿಂದಾಗಿ Mysore ಎನ್ನುವ ಹೆಸರು ಇದುವರೆಗೂ ನಿಂತಿದೆ ಅನ್ನೋದನ್ನ ಇತಿಹಾಸದ ಹಲವು ಪುಟಗಳು ಹೇಳ್ತಾ ಇವೆ ಅಂತ ಹೇಳ್ತಾರೆ ಪರಿಣಿತರು. ಕೇರಳ ರಾಜ್ಯದಲ್ಲಿ ಬಲಿ ಚಕ್ರವರ್ತಿಯನ್ನ ನೆನಪಿಸುವಂತಹ ಓಣಂ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸುವಂತೆ ಈ ಭಾಗದ ಮೂಲ ನಿವಾಸಿಗಳು ಮಹಿಷನನ್ನ ಸ್ಮರಿಸ್ತಾರೆ. ಹಾಗೆ ಆಚರಿಸಲ್ಪಡುವಂತಹ ಹಬ್ಬವೇ ದಸರಾ. ಆದ್ರೆ ವೈದಿಕರು ಕಟ್ಟಿದಂತಹ ಸುಳ್ಳು ಕಥೆಗಳಿಂದಾಗಿ ಈಗಿನ ದಸರಾ ಆಚರಣೆಯಲ್ಲಿ ಬಂದಿದೆ ಅನ್ನೋದು Mahisha Dasara ಪರವಿರುವವರ ವಾದ. ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದ ಮೇಲೂ ಕೂಡ ವೈದಿಕ ಮನಸ್ಥಿತಿ ಕಾರಣದಿಂದಾಗಿ ಈಗ Mahisha Dasara ಆಚರಿಸಲು ವಿರೋಧ ವ್ಯಕ್ತವಾಗ್ತಾ ಇದೆ ಅಂತ ಆರೋಪ ಮಾಡಲಾಗ್ತಾ ಇದೆ.
ಅಪ್ರತಿಮ ದೊರೆಯಾದ, ನಾಡಿನ ಹೆಮ್ಮೆಯ ಪ್ರತಿನಿಧಿಯಾದ ಮೂಲ ನಿವಾಸಿ ರಾಜನಾದ ಮಹಿಷನನ್ನ ಖಳ ಎಂಬಂತೆ ಬಿಂಬಿಸಲಾಗಿದೆ. ಆದರೆ ಇತಿಹಾಸ ಪುನರ್ವ್ಯಾಖ್ಯಾನಕ್ಕೆ ಪ್ರಗತಿಪರ ಮತ್ತು ದಮನಿತ ಸಮುದಾಯಗಳು ಮುಂದಾಗಿರೋದೇ ಈಗ Mahisha Dasara ಆಚರಣೆಗೆ ಹಿನ್ನೆಲೆ ಅಂತ ಪರಿಣಿತರು ಹೇಳ್ತಾರೆ. ಹೀಗೆ Mahisha Dasara ಅವೈದಿಕ ಪರಂಪರೆಯ ಸಮುದಾಯಗಳು ಮತ್ತು ವೈದಿಕ ಮನಸ್ಥಿತಿಯ ನಡುವಿನ ಸಂಘರ್ಷವಾಗಿ ಕಾಣಿಸಿಕೊಂಡಿದೆ. ಮತ್ತಿದಕ್ಕೆ ರಾಜಕೀಯವಾಗಿ ಬೇರೆಯದೇ ಆಯಾಮ ಬರ್ತೊಡಗಿದೆ. ಹಾಗಾಗಿಯೇ ಬಿಜೆಪಿಗೆ ಈಗ ಇದು ದಿಗಿಲುಗೊಳ್ಳುವಂಥ ವಿಚಾರವಾದರೂ ಅಚ್ಚರಿಯಿಲ್ಲ. ಇದೇ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.